ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜೂನ್ 24, 2025ರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ವಕ್ತಾರ ಮೋಹನ್ ಅಕ್ರಮ ರೆಸಾರ್ಟ್ಗೆ ಸಂಬಂಧಿಸಿದ ದಾಖಲೆಗಳನ್ನು ಪ್ರದರ್ಶಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಗರಾಧ್ಯಕ್ಷ ಎಲ್ ನಾಗೇಂದ್ರ, ಪಾಲಿಕೆ ಮಾಜಿ ಸದಸ್ಯ ರಂಗಸ್ವಾಮಿ, ಮಹೇಶ್ ರಾಜೇ ಅರಸ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಈ ಪತ್ರಿಕಾಗೋಷ್ಠಿನಲ್ಲಿ ನಿಮ್ಮ ಮುಂದೆ ಎರಡು ವಿಷಯಗಳನ್ನು ಪ್ರಸ್ತಾಪ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಮೊದಲನೇದು, ಕಳೆದ 3 ದಿನಗಳಿಂದ ಏನು ನಮ್ಮ ವಸತಿ ಸಚಿವರಾದ ಜಮೀರ್ ಅಹಮದ್ ಅವರ ಆಪ್ತ ಸರ್ಫರಾಜ್ ಖಾನ್ ಅವರದ್ದು ಏನು ಸಂಚಿಕೆಗಳು ನಡೀತಾ ಇದೆ ಮತ್ತು ಅದಕ್ಕೆ ಅವರೇನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ, ಅವರ ಸ್ಪಷ್ಟೀಕರಣ ಸರಿ ಇಲ್ಲ ಎಂಬುದರ ಬಗ್ಗೆ ನಮ್ಮ ವಾದ. ಎರಡನೇದು, ನಾಳೆ ಜೂನ್ 25 ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಹರಣ ಮಾಡಿದಂಥ, ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದಂಥ 50 ವರ್ಷಗಳ ಒಂದು ಆಚರಣೆ ಏನು ಮಾಡ್ತಿದ್ದೀವಿ, ಅದಕ್ಕೆ ಸಂಬಂಧಪಟ್ಟಂಗೆ. ಮೊದಲನೇದಾಗಿ ವಸತಿ ಸಚಿವರಾದ Zameer Ahmed Khan, the most popular leader, ಯಾವುದರಲ್ಲಿ? ಕರಪ್ಷನ್ನಲ್ಲಿ, ದುಡ್ಡು ಹಂಚೋದ್ರಲ್ಲಿ. ನೋಡಿದ್ದೀರ ನೀವೆಲ್ಲ ಅವ್ರದ್ದು ವಿಡಿಯೋಗಳು ಫೇಸ್ಬುಕ್ಕಲ್ಲಿ, ದುಡ್ಡು ಹೆಂಗೆ ಹಂಚುತ್ತಾರೆ ಅಂತ. ಜೋಬಿಂದ ತೆಗೆದು ಕಂತ ಕಂತ ದುಡ್ಡನ್ನ ಹಂಚೋದನ್ನ ನಾವೆಲ್ಲ ಫೇಸ್ಬುಕ್ಕಲ್ಲಿ, ಅವ್ರದ್ದು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದ್ದೀವಿ. ಫೀಸ್ ಇಲ್ಲ ಅಂತಂದ್ರೆ ಟಕ ಟಕ ಅಂತ 50,000 ಕೊಟ್ಬಿಡ್ತಾರೆ, ಮೊದಲೇ ಪ್ರೀ ಪ್ಲಾನ್ ಮಾಡಿ. ಅವರ ಶಿಷ್ಯ, ಅವರ ಆಪ್ತ ಸಹಾಯಕ ಸರ್ಫರಾಜ್ ಖಾನ್ ಅವರೊಬ್ಬ ಸರ್ಕಾರಿಯ ಬಿ ದರ್ಜೆಯ ಗುಮಾಸ್ತ, ಸರ್ಕಾರಿ ಕರ್ಮಚಾರಿ. ಅವರು ಕಳೆದ 25 ವರ್ಷಗಳಿಂದ ಸರ್ಕಾರಿ ಸೇವೆಯಲ್ಲಿದ್ದಾರೆ. ಸರ್ಕಾರದ ಅವರೇ ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಹೇಳ್ಕೊಂಡಿದ್ದಾರೆ, ಬೇರೆ ಬೇರೆ ಸರ್ಕಾರಗಳ ಬೇರೆ ಬೇರೆ ಇಲಾಖೆಗಳಲ್ಲಿ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೀನಿ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಅದನ್ನು ನೀವೆಲ್ಲ ಪ್ರಸಾರ ಮಾಡಿದಿರಿ, ಪತ್ರಿಕೆಗಳಲ್ಲೂ ನೋಡಿದಿರಿ. ಇನ್ನು ನಮ್ಮ mysuru ಜಿಲ್ಲೆ HD ಕೋಟೆ, ಅಲ್ಲಿ ಇಡೀ ದೇಶದಲ್ಲಿ ಯಾವ್ದಾದ್ರು ಒಂದು ತಾಲೂಕಿನಲ್ಲಿ 4 ಡ್ಯಾಮ್ ಇರುವಂತ ಯಾವ್ದಾದ್ರು ಒಂದು ತಾಲೂಕಿದ್ರೆ ಅದು HD ಕೋಟೆ. ಅದು ಅತಿ ಹೆಚ್ಚು ವನ್ಯ ಮೃಗಗಳನ್ನು ಹೊಂದಿರತಕ್ಕಂಥ, ಅತಿ ಹೆಚ್ಚು ಅರಣ್ಯ ಪ್ರದೇಶವನ್ನು ಒಳಗೊಂಡಂತ ಒಂದು ತಾಲೂಕು ಯಾವ್ದಾದ್ರು ಇದ್ರೆ ಅದು ಹೆಗ್ಗಡದೇವನಕೋಟೆ. ಹೆಗ್ಗಡದೇವನಕೋಟೆ ಯಾತಕ್ಕೆ ಅಂದರೆ ನಾಗರಹೊಳೆ ಮತ್ತು ಬಂಡೀಪುರ, ಕಾಕನಕೋಟೆ, ಈ 3 ಅರಣ್ಯ ಪ್ರದೇಶಗಳನ್ನು ಸಮ್ಮಿಲನಗೊಳ್ಳುತ್ತೆ ಹೆಗ್ಗಡದೇವನಕೋಟೆನಲ್ಲಿ. ನಾಗರಹೊಳೆ ಬಂದು ಎಂಡಾಗತ್ತೆ, ಆಡಳಿತಾತ್ಮಕವಾಗಿ ಮಾಡಿರ್ತಕ್ಕಂಥ ಒಂದು, ಅಲ್ಲಿಂದ ಬಂಡೀಪುರ ಶುರು ಆಗತ್ತೆ, ಅದೆರಡರ ಮಧ್ಯದಲ್ಲಿ ಕಾಕನಕೋಟೆ ಅರಣ್ಯ ಪ್ರದೇಶ ಬರುತ್ತೆ. ನಮ್ಗೆಲ್ರಿಗೂ ಗೊತ್ತಿದ್ದಂಗೆ ಕಾಕನಕೋಟೆ ಮಹಾರಾಜರ ಕಾಲದಲ್ಲಿ ಮೊದಲನೇ ಕೆಡ್ಡ ಮಾಡಿದಂಥ ಪ್ರದೇಶ. ಕೆಡ್ಡ ಆಪರೇಷನ್ ಅಂದ್ರೆ ಸ್ವಾತಂತ್ರ್ಯ ಪೂರ್ವದಲ್ಲಿ.
ಅದಾದ ನಂತರ ಸ್ವತಂತ್ರ ಬಂದ ನಂತರ ಯಾವಾಗ ಹುಲಿಗಳ ಸಂಖ್ಯೆ ಕಡಿಮೆ ಆಯಿತು, ಇದನ್ನ ವೈಲ್ಡ್ ಲೈಫ್ ಝೋನ್ ಆಕ್ಟ್ನಲ್ಲಿ ಟೈಗರ್ ಸ್ಯಾಂಕ್ಚುರಿ ಅಂದ್ರೆ ಹುಲಿ ಸಂರಕ್ಷಿತ ಪ್ರದೇಶ ಅಂತ ಸರ್ಕಾರ ಘೋಷಣೆ ಮಾಡಿದೆ. ಯಾವುದು? ಬಂಡೀಪುರ ಮತ್ತೆ ನಾಗರಹೊಳೆನ. ಅದರಲ್ಲಿ ಈ ಕಾಕನಕೋಟೆ ಸುತ್ತಮುತ್ತ ಎಲಿಫೆಂಟ್ ಕಾರಿಡಾರ್ ಇದೆ, ಮತ್ತೆ ಹುಲಿಗಳು ಬರುತ್ತೆ. ನಾವೆಲ್ಲ ಇತ್ತೀಚೆಗೆ ನೋಡ್ತಾ ಇದ್ವಿ, ಕಳೆದ ಒಂದು ತಿಂಗಳಿಂದ 5-6 ಹುಲಿ ಮರಿಗಳು ತನ್ನ ತಾಯಿಯ ಜೊತೆಯಲ್ಲಿ ರಸ್ತೆನಲ್ಲಿ ಓಡಾಡೋದನ್ನ ಸಫಾರಿಗೆ ಹೋದಂತ ಜನ ಅದನ್ನ ಸೆರೆ ಹಿಡಿದಿರುವಂತದ್ದು, ಚಿತ್ರೀಕರಣ ಮಾಡಿರೋದನ್ನ ನಾವು ನೋಡಿದ್ವಿ. ಹುಲಿಗಳ ಸಂತತಿ ಈಗ ಜಾಸ್ತಿ ಆಗಿದೆ. ಅತಿ ಹೆಚ್ಚು ಭಾರತದಲ್ಲಿ ಹುಲಿ ಇರೋ ಪ್ರದೇಶ ಕಾಕನಕೋಟೆ, ಬಂಡೀಪುರ ಪ್ರದೇಶ. ಇಂಥ ಒಂದು ಪ್ರದೇಶದಲ್ಲಿ ಅಕ್ರಮ ರಿಸಾರ್ಟ್ಗಳು ಚಾಲ್ತಿಯಲ್ಲಿ ಇರೋದು ನಮ್ಗೆಲ್ರಿಗೂ ಗಮನಕ್ಕೆ ಬಂದಿದೆ. ಮುಂಚೆ ಅಲ್ಲಿ ಈಗ ಸರ್ಕಾರದ ಒಂದು ಜಂಗಲ್ ಲಾಡ್ಜಸ್ ಅಂಡ್ ರಿಸಾರ್ಟ್ಸ್ ಅಂತ ಇದೆ. ಅದು ಮಹಾರಾಜರ ಕಾಲದಲ್ಲಿ ಮಹಾರಾಜರು ಬೇಟೆ ಆಡಕ್ಕೆ ಹೋದಾಗ ಇಳ್ಕೋತಾ ಇದ್ದಂಥ ಒಂದು ಅರಮನೆ ಅದು. ನಂತರ ಕಾಲಾನುಕಾಲದಲ್ಲಿ ಸ್ವಾತಂತ್ರ್ಯ ಬಂದ ನಂತರ ಅದು ಸರ್ಕಾರ ವಹಿಸಿಕೊಂಡ ನಂತರ ಜನಗಳಿಗೆ ಅನುಕೂಲ ಆಗಲಿ ಅಂತ ಅದನ್ನ ಒಂದು ಹೆರಿಟೇಜ್ ಇರೋದ್ರಿಂದ ಟೂರಿಸ್ಟ್ಗಳಿಗೋಸ್ಕರ ಆಕರ್ಷಣೆ ಆಗಲಿ ಅಂತ ಅದನ್ನ ಜಂಗಲ್ ಕಾಕನಕೋಟೆಯಲ್ಲಿ ಇರತಕ್ಕಂಥ ಕಬಿನಿ ಹಿನ್ನೀರಿನಲ್ಲಿ ಇರತಕ್ಕಂಥ ಜಂಗಲ್ ಲಾಡ್ಜಸ್ ಇದೆ. ಅಲ್ಲಿಯ ಸಂಖ್ಯೆ ನೋಡಿಕೊಂಡು ಈ ಹೊಸ ಕಾನೂನುಗಳು ಬಂದ ನಂತರ ಸಾಕಷ್ಟು ಅಕ್ರಮ ರಿಸಾರ್ಟ್ಗಳು ಪ್ರಾರಂಭ ಆಗಿದೆ. ಅದರಲ್ಲಿ ಪ್ರಮುಖವಾದ್ದು ಈ ಸರ್ಫರಾಜ್ ಖಾನ್ ಅವ್ರದ್ದು. ನಾವು ಮೊನ್ನೆ ನಮ್ಮ ರಾಜ್ಯ ವಕ್ತಾರಾದ ಮಹೇಶ್ ಅವರು ನಿಮಗೆ ಅದರ ಬಗ್ಗೆ ಮಾಹಿತಿಗಳನ್ನು ಹಂಚಿಕೊಂಡಿದ್ದಾರೆ, ಅದು ಹೇಗೆ ಅಕ್ರಮ ಅಂತ. ಅದಕ್ಕೆ ನಿನ್ನೆ ಸ್ಪಷ್ಟೀಕರಣನ ಸರ್ಫರಾಜ್ ಖಾನ್ ಅವರು ನಿನ್ನೆ ಬೆಂಗಳೂರಿನಲ್ಲಿ ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಅವ್ರು ಏನು ಹೇಳಿದ್ದಾರೆ, ನಾವು ಇದಕ್ಕೆಲ್ಲ ಲೈಸೆನ್ಸ್ ತಗೊಂಡಿದ್ದೀವಿ, ಇದು ನಮ್ಮ ದಾಖಲೆಗಳಿದೆ ಅಂತ ತೋರಿಸಿದ್ದಾರೆ. ಯಾವುದನ್ನು ದಾಖಲೆಗಳನ್ನ ಕೊಟ್ಟಿಲ್ಲ. ನಾನು ಈಗ ಕೇಳ್ತೀನಿ, ಆ ದಾಖಲೆಗಳು ಯಾವುದಿದೆ ಆ ದಾಖಲೆಗಳನ್ನ ನಮಗೆ ಕೊಡಬೇಕು. ಯಾತಕ್ಕೆ ಅಂತಂದ್ರೆ, ಒಬ್ಬ ಸರ್ಕಾರಿ ನೌಕರ ತಾನು ಸೇವೆನಲ್ಲಿದ್ದಾಗಲೇನೆ ಬೇರೆ ಒಂದು ಬಿಸಿನೆಸ್ ಮಾಡುವುದಕ್ಕೆ ಸರ್ಕಾರ ಅನುಮತಿ ನೀಡುವುದಿಲ್ಲ. ಇದು ಮೊದಲನೆಯದು. ಒಬ್ಬ ಸರ್ಕಾರಿ ನೌಕರ ಒಂದು ಲಾಡ್ಜ್ ಆಗಲಿ, ರಿಸಾರ್ಟ್ ಆಗಲಿ, ಬಿಸ್ನೆಸ್ನಾಗ್ಲಿ ಮಾಡಲಿಕ್ಕೆ ಅವಕಾಶ ಇಲ್ಲ. ಅವರು ನಿನ್ನೆ ಸ್ವಯಂ ಘೋಷಣೆ ಮಾಡ್ಕೊಂಡಿದ್ದಾರೆ, ನಾನು ರಿಟೈರ್ಡ್ 3 ವರ್ಷ ಆದ್ಮೇಲೆ ರಿಟೈರ್ಡ್ ಆಗ್ತೀನಿ, ರಿಟೈರ್ಡ್ ಆದ್ಮೇಲೆ ನಾನು ಅತಿಥಿ ಗೃಹ ನಡೆಸಿ ನಾನು ಅಲ್ಲಿ ಮಾಡ್ಕೋತೀನಿ ಅಂತ. 2016ರಲ್ಲಿ ಅಥವಾ 15ರಲ್ಲಿ KARNATAKAದ ಟೂರಿಸಂ ಪಾಲಿಸಿ ಮಾಡ್ತಾರೆ. ಆ ಟೂರಿಸಂ ಪಾಲಿಸಿನಲ್ಲಿ ಅತಿಥಿ ಅನ್ನೋ ಒಂದು ಸ್ಕೀಮ್ ಇದೆ. ಆ ಅತಿಥಿ ಸ್ಕೀಮ್ನಲ್ಲಿ ಏನ್ ಹೇಳುತ್ತೆ, ಹೋಮ್ ಸ್ಟೇ ಮಾಡಲಿಕ್ಕೆ ಅವಕಾಶ ಇದೆ. ಹೋಮ್ ಸ್ಟೇ ಅಂದ್ರೆ ಏನು, ಒಬ್ಬ ರೈತ ಅಲ್ಲಿ ರೈತರಿಗೆ ಯಾತಕ್ಕೆ ಕೊಟ್ಟಿದ್ದಾರೆ ಅಂದ್ರೆ, ರೈತರ ಜೀವನ ಇವತ್ತಿಗೆ ಬಹಳ ಕಷ್ಟಕರವಾಗಿದೆ. ಅವನಿಗಿರ್ತಕ್ಕಂಥ ಒಂದು 1 ಎಕರೆ ಅಥವಾ ಅರ್ಧ ಎಕರೆನಲ್ಲಿ ತಾನೂ ವಾಸವಿದ್ದು, ಈಗ ಈ ಅಂಶವನ್ನು ಗಮನಿಸ್ಬೇಕು ತಾವು, ತಾನೂ ವಾಸವಿದ್ದು ಆ ಜಾಗದಲ್ಲಿ ಜೊತೆಗೆ 4 ಎಕ್ಸ್ಟ್ರಾ ರೂಮ್ಗಳನ್ನು ಕಟ್ಟಿಕೊಂಡು ಆ 4 ರೂಮ್ನಲ್ಲಿ ಅತಿಥಿಗಳು ಬಂದು ಆ ಅತಿಥಿಗಳ ಸೇವೆನ ಆ ರೈತಾನೇ ಮಾಡಬೇಕು. ಆದ್ರೆ ಈ ಸರ್ಫರಾಜ್ ಖಾನ್ ಅವ್ರು ಏನ್ ಹೇಳಿದ್ದಾರೆ, ನಾನು ಅತಿ ನನ್ನದು ಹೋಮ್ ಸ್ಟೇ ಮಾಡ್ತಿದ್ದೀನಿ ಅಂತ. ಅದು ಹೋಮ್ ಸ್ಟೇ ಅಲ್ಲ, ರಿಸಾರ್ಟ್. ಅಲ್ಲಿ 20ಕ್ಕೂ ಹೆಚ್ಚು ರೂಮ್ಗಳಿದೆ, ಅತ್ಯಂತ ದೊಡ್ಡ ಕಟ್ಟಡ. ಅಲ್ಲಿ ಬೇಕಾದಂತ ಎಲ್ಲ ಒಂದು ನಾವು ಬಾಕಿ ಯಾವುದು ಪಾಶ್ ರಿಸಾರ್ಟ್ ನೋಡ್ತೀವಿ, ಅಲ್ಲಿ ಆ ಪಾಶ್ ರಿಸಾರ್ಟ್ಗೆ ಬೇಕಾದಂತ ಎಲ್ಲ ಫೆಸಿಲಿಟೀಸು ಅಲ್ಲಿದೆ. ಅಂಡ್ ಒಬ್ಬ ಗೆಜೆಟೆಡ್ ಆಫೀಸರು ತನಗೆ ತಾನು ಕೆಲಸ ಮಾಡುವ ಹೆಡ್ ಕ್ವಾರ್ಟರ್ಸ್ ಬಿಟ್ಟು ಬೇರೆ ಜಾಗ, ಯಾವ್ದೀಗ ಬೆಂಗಳೂರು, ಅವರು ಬೆಂಗಳೂರು ಬಿಟ್ಟು ಬೇರೆ ಕಡೆ ವಾಸ ಮಾಡಂಗಿಲ್ಲ. ಅವರ ರಿಸಾರ್ಟ್ ಎಲ್ಲಿದೆ? ಕಬಿನಿ HD ಕೋಟೆನಲ್ಲಿದೆ. HD ಕೋಟೆಯಲ್ಲಿ ಅತಿಥಿ ಗೃಹ ಮಾಡಬೇಕು ಅಂತಂದ್ರೆ ಕಾನೂನು ಏನ್ ಹೇಳುತ್ತೆ, ತಾನು ಅಲ್ಲೇ ವಾಸ ಇದ್ದು ಎಕ್ಸ್ಟ್ರಾ 4 ರೂಮ್ ಮಾಡ್ಕೊಂಡು ಅವ್ರ ಅತಿಥಿ ಸೇವೆ ಅವರೇ ಮಾಡಬೇಕು ಅಂತ. ಸರ್ಫರಾಜ್ ಖಾನು ಹೆಡ್ ಕ್ವಾರ್ಟರ್ಸ್ ನಲ್ಲಿ ಬೆಂಗಳೂರಿನಲ್ಲಿದ್ದಾರೆ, ಅವರ ರೂಮು ಇಲ್ಲಿದೆ. ಇದಕ್ಕೆ ಸೇವೆ ಮಾಡ್ತಿರೋರು ಯಾರು? ಅವರು ಅಪಾಯಿಂಟ್ ಮಾಡ್ಕೊಂಡಂತ ಕೆಲಸಗಾರರು. ಇದಕ್ಕೆ ಹೇಗೆ ಸಾಧ್ಯ ಇದು?
ಒಂದು ರೂಮ್ 25,000 ಚಾರ್ಜ್.
ಅದಕ್ಕೆ ದರ ನೀವು ಬೇಕಾದ್ರೆ ಫೇಸ್ಬುಕ್ ನಲ್ಲಿ ಅವರ ಜಂಗಲ್ ಲಾಡ್ಜಸ್ನ ಹೆಸರನ್ನ ಹಾಕಿದ್ರೆ ತೋರ್ಸತ್ತೆ ಟ್ಯಾರಿಫ್ ಎಷ್ಟು ಅಂತ. ಒಂದು ರೂಮ್ಗೆ ಒಂದು ದಿನಕ್ಕೆ ಒಬ್ಬರಿಗೆ 25,000 ರೂಪಾಯಿ. ನೀವು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೋಬೇಕು, ಅಲ್ಲಿ ಹೋಗ್ಬೇಕು. ಇದನ್ನೆಲ್ಲ ಮ್ಯಾನೇಜ್ ಮಾಡ್ತಿರೋದು ಯಾರು? ಒಬ್ಬ ಮೌಲಿ ಅಂತ ಅವನ ಹೆಸರು ವ್ಯಕ್ತಿ. ಅವ್ರ ಅಣ್ಣ ಒಬ್ಬ ಇದ್ದಾನೆ, ಅವನು ಯಾರು? ಈ ಸರ್ಫರಾಜ್ ಖಾನನ ವೈಯಕ್ತಿಕ ಪರ್ಸನಲ್ ಡ್ರೈವರ್. ಆ ಪರ್ಸನಲ್ ಡ್ರೈವರ್ ಹೆಸರಿನಲ್ಲಿ ಈ ರಿಸಾರ್ಟ್ನ ಪಕ್ಕದಲ್ಲಿ 4 ಎಕರೆ ಜಾಗ ಇದೆ. ಆ ಜಾಗದಲ್ಲಿ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತೀನಿ. ಒಂದು ದೊಡ್ಡ ಬೃಹತ್ ಕಟ್ಟಡ ಕಟ್ತಾ ಇದ್ದಾರೆ. ಆ ಕಟ್ಟಡನ ನಾವು ನಿಮ್ಮಂಥ ಸಾಮಾನ್ಯ ಮನುಷ್ಯರು, ಒಬ್ಬ ಇಂಜಿನಿಯರ್ ಓದಿದೇ ಇರತಕ್ಕಂಥ ನಾವು ನೀವು ಎಸ್ಟಿಮೇಟ್ ಮಾಡ್ಬೋದು, ಕನಿಷ್ಠ 100 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ನೋಡೋದಕ್ಕೆ ಹೇಳ್ಬೋದು ಇದಕ್ಕೆ ಎಷ್ಟಾಗತ್ತೆ ಅಂತ. ಒಬ್ಬ ಡ್ರೈವರ್ 100 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಕ್ ಸಾಧ್ಯನಾ? ಅದು ಸರ್ಕಾರಿ ನೌಕರ ಅಲ್ಲ, ಸರ್ಫರಾಜ್ ಖಾನ್ ಸರ್ಕಾರಿ ನೌಕರ, ಅವನ ಆಪ್ತ ಡ್ರೈವರು ಅವನ ಜಾಗದಲ್ಲಿ 100 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿ ಹೆಂಗ್ ಕಟ್ತಾ ಇದ್ದಾನೆ? ಈಗ ನಮ್ಗೆ ಈ ಮಿಸ್ಸಿಂಗ್ ಲಿಂಕ್ಗಳಿಗೆ ಲಿಂಕ್ ಬೇಕಿತ್ತು. ಏನದು ಲಿಂಕು? ಈಗ ನೀವು ಅವರ ಕಾಂಗ್ರೆಸ್ MLAಗಳು BR Patil ಹೇಳಿದ್ರು ಮೊದಲು, ಅವರವರ ಕಾನೂನು ನಮ್ಮ ಪ್ರತಿಯೊಂದು ಮನೆಗೂ ಹಣ ಕೊಡಬೇಕು ಅಂತ. ಇವರು ಅಲ್ಲಿಗೆ ಹಣ ಈಸ್ಕೋತಿದ್ದಾರೆ ಅಂತ. ಆ ಹಣ ಎಲ್ಲಿಗೆ ಹೋಗ್ತಾ ಇದೆ? ಆ ಹಣ ಎಲ್ಲ HD ಕೋಟೆಗೆ ಹರಿದು ಬರ್ತಿದೆ. ಯಾರ ಮೂಲಕ ಬರ್ತಿದೆ? ಈ ಮೌಲಿ ಮುಖಾಂತರ. ಅದನ್ನ ಅಲ್ಲಿ ರಿಸಲ್ಟ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ. ಈ 4 ವರ್ಷ ರಿಟೈರ್ಡ್ ಆದ್ಮೇಲೆ ಇವ್ರು ಇಷ್ಟೇ ಹಣ ಅಲ್ಲಿ ವಾಪಸ್ ತರಬೇಕು. ಬಹುಶಃ ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಇದರಲ್ಲಿ ಜಮೀರ್ ಅಹಮದ್ ಅವರ ಕೈವಾಡನೂ ಇದೆ.
ಜಮೀರ್ ಅಹಮದ್ ಅವರು ಸಹ ಇದರಲ್ಲಿ ತಮ್ಮ ಹಣವನ್ನು, ಯಾಕೆಂದ್ರೆ ನೀವು ಅಲ್ಲಿ HD ಕೋಟೆನಲ್ಲಿ ಈ ಅಂತರ್ಸಂತೆ ವ್ಯಾಪ್ತಿನಲ್ಲಿ ಹೋದರೆ ರೈತರನ್ನು ಮಾತಾಡಿಸಿ, ಜಮೀರ್ ಅಹಮದ್ ಎಷ್ಟು ದಿನಕ್ಕೆ ಒಂದ್ಸಾರಿ ಬರ್ತಾರೆ ಅಂತ, 15 ದಿನ ತಿಂಗಳಿಗೆ ಒಂದ್ಸಾರಿ ಬರ್ತಾರೆ, ಏನ್ ಮಾಡ್ತಾರೆ ಕೇಳಿ. ರೈತರಿಗೆಲ್ಲ ಹಣ, ಬಹುಶಃ ನಾನು ಇದು ಹೇಳಿದ್ಮೇಲೆ ಪಾಪ ಅವ್ರಿಗೆ ರೈತರಿಗೆ ಹಣ ತಪ್ಪೋದು ನಿಂತೋಗ್ಬೋದು, ಆದ್ರೆ ನಾನು ಸತ್ಯ ಹೇಳಲೇಬೇಕಾಗ್ತದೆ. ಎಲ್ರಿಗೂ ಹಣನ ಹಂಚ್ತಾರೆ, ಕಳ್ಳೆಪುರಿ ಹಂಚಿದಂಗೆ ಪ್ರಸಾದ ಹಂಚ್ತೀವಲ್ಲ, ಶುಕ್ರವಾರದ ಪೂಜೆ ಆದ ಕಳ್ಳೆಪುರಿ, ಆ ರೀತಿ ಹಣನ ಹಂಚ್ತಾರೆ. ಅದನ್ನ ತಗೊಂಡು ಅವ್ರು ಕುಡಿದು ಜನ ಅಲ್ಲಿ ಬುಡಕಟ್ಟು ಜನಾಂಗ ಹಾಳಾಗ್ತಾ ಇದ್ದಾರೆ. ಅರಣ್ಯ ಪ್ರದೇಶ HD ಕೋಟೆಯ ಎರಡು ಬದಿ ಗೇಟ್ ಇದೆ, ಒಂದು ಕೇರಳ ಮತ್ತೆ KARNATAKAದ ಬಾರ್ಡರ್ನಲ್ಲಿ. ಕಾಡಿನ ಕಾನೂನಿನ ಅರಣ್ಯ ಕಾಯ್ದೆ ಪ್ರಕಾರ ಸಂಜೆ 6 ಗಂಟೆಗೆ ಗೇಟ್ ಬಾಗಿಲಾಗ್ತದೆ, ಎರಡು ಕಡೆನೂ ಯಾರು ಓಡಾಡಕ್ಕಾಗಲ್ಲ. ಆ ಕಡೆ DB ಕುಪ್ಪೆ ಕಡೆ ಗೇಟ್ ಅಂಚಿನಲ್ಲಿ ಒಂದು ರಿಸಾರ್ಟ್ ಇದೆ, ಟೈಗರ್ ರ್ಯಾಂಚ್ ಅಂತ. ಆ ರ್ಯಾಂಚ್ ಆ ಗೇಟಿನ, ನಮ್ಮ KARNATAKAದ ಗೇಟಿನ 50 ಅಡಿ ದೂರದಲ್ಲಿದೆ. ಅಲ್ಲಿ ಒಂದು ಬಾರ್ಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಸರ್ಕಾರ, ಅಲ್ಲಿ ಬಾರ್ ನಡೀತಾ ಇದೆ. ಗೇಟ್ ಆ ಬಾರ್ ಕಂಡೀಷನ್ ಏನ್ ಹೇಳುತ್ತೆ, ವ್ಯಾಪಾರದ ಸಮಯ ಬೆಳಗ್ಗೆ 10ರಿಂದ ರಾತ್ರಿ 11 ಗಂಟೆ ತನಕ ಅಂತ. ಇಲ್ಲಿ ಎರಡು ತರ ಇದೆ, CL7, CL2, CL9, class 2, class 9, class 7 ಅಂತ ನಿಮ್ಗೆಲ್ರಿಗೂ ಗೊತ್ತಿರೋದೆ. ಕ್ಲಾಸ್ 2 ಏನ್ ಹೇಳುತ್ತೆ, ವೈನ್ ಸ್ಟೋರ್ನಲ್ಲಿ ವ್ಯಾಪಾರ ಕ್ಲಾಸ್ 2, ಅಲ್ಲಿ ಕುಡಿಯೋಕೆ ಅವಕಾಶ ಇಲ್ಲ, ಪಾರ್ಸಲ್ ತೊಗೊಂಡೋಗ್ಬೋದು, ಮಿಕ್ಕಿದೇನೋ ಮಾಡ್ಕೋತಾರೆ, ಅದು ನಮಗೆ ಸಂಬಂಧ ಇಲ್ಲ. ಕ್ಲಾಸ್ 7 ಏನ್ ಹೇಳುತ್ತೆ, ರಿಸಾರ್ಟ್ಗಳಲ್ಲಿ ಲಿಕ್ಕರ್ ಸರ್ವ್ ಮಾಡ್ಬೋದು, ಆದರೆ ಅಲ್ಲಿ ಇರತಕ್ಕಂಥ ಗೆಸ್ಟ್ಗಳಿಗೆ ಮಾತ್ರ, ಆಚೆ ಕಡೆಯವರಿಗೆ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ಯಾರು ರೂಮ್ ಮಾಡಿರ್ತಾರೆ ಅವ್ರಿಗೆ ಮಾತ್ರ ಕೊಡಬೇಕು. ಕ್ಲಾಸ್ 9 ಏನ್ ಹೇಳುತ್ತೆ, ಲಾಡ್ಜ್ ಅಂಡ್ ರೆಸ್ಟೋರೆಂಟ್, ಅವನು ಅಲ್ಲಿ ಎಣ್ಣೆ ಸರ್ವ್ ಮಾಡ್ಬೋದು, ಬಾರ್ ಒಳಗಡೆ ಕೊಡ್ಬೋದು, ಅಲ್ಲೂ ಆಚೆ ಕಡೆಗೆ ಸರ್ವ್ ಮಾಡಂಗಿಲ್ಲ. ಆದರೆ ನಾನು ಹೇಳಿದಂಥ DB ಕುಪ್ಪೆದು ಲೈಸೆನ್ಸು ಕ್ಲಾಸ್ 7 ಇಲ್ಲಿದೆ. ಈ ರೀತಿಯ ಕಟ್ಟಡಗಳು ಕಾಡಂಚಿನಲ್ಲಿ, ನದಿ ತೀರದಲ್ಲಿ ಈ ರೀತಿಯ ಬೃಹತ್ ಕಟ್ಟಡಗಳು ಕಟ್ಟಲು ಅನುಮತಿ ಕೊಟ್ಟವರು ಯಾರು? ಇದು ಒಂದು ಫೋಟೋ, ಇದು ಒಂದು ಸರ್ವೆ ನಂಬರ್ 22/1ರಲ್ಲಿ ಅಕ್ರಮ ರಿಸಾರ್ಟ್. ಇದು ರಿಜೆಂಟಾ ಅಂತ ನಾನು ಈಗೇನು ಹೇಳಿದೆ, DB ಕುಪ್ಪೆ ಬಾರ್ಡರ್ನಲ್ಲಿ ಇಷ್ಟು ದೊಡ್ಡ ಬೃಹತ್, ಇದು ಸರ್ಫರಾಜ್ ಖಾನ್ ಜಮೀರ್ ಅಹಮದ್ ಅವರಿಗೆ ಸೇರಿದ್ದಲ್ಲ, ಇದು ಕಾಂಗ್ರೆಸ್ನ ಮತ್ತೊಬ್ಬ ಸಚಿವ ಸತೀಶ್ ಜಾರಕಿಹೊಳಿ ಸಂಬಂಧಿಕರಿಗೆ ಸೇರಿದಂತ ಜಾಗ ಈ ರಿಸಾರ್ಟ್.
ಇದು ಅದೇ ಇದಕ್ಕೆ ಸೇರಿದಂಥದ್ದು. ನಾನು ಏನಕ್ಕೆ 100 ಕೋಟಿ ಹೇಳಿದೆ ಅನ್ನೋದಕ್ಕೆ ನಿಮಗೆ ಸಾಕ್ಷಿಗಳನ್ನು ಕೊಡ್ತಾ ಇದ್ದೀನಿ. ನಿಮ್ಗೆ ಅಲ್ಲಿಗೆ ಕರ್ಕೊಂಡು ಹೋಗಿದ್ದೀನಿ ನಾನು. ಯಾತಕ್ಕೆ ಅಂತಂದ್ರೆ ಇದ್ರ ಬಗ್ಗೆ ಒಂದು ಸತ್ಯಶೋಧನಾ ಸಮಿತಿ ಮಾಡಬೇಕು ಅಂತ ನಾನು ಬೆಳಗ್ಗೆ ನಮ್ಮ ರಾಜ್ಯದವ್ರ ಜೊತೆ ಮಾತಾಡಿದೆ. ಖಂಡಿತ ಇಷ್ಟೊಂದು ಅಕ್ರಮಗಳಿದೆ, ಒಂದು ಸತ್ಯಶೋಧನಾ ಸಮಿತಿ ಮಾಡೋಣ, ನೀವು ಮುಂದುವರಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ ರಾಜ್ಯದ ಅನುಮತಿ ಬಂದೇಟಿಗೆ ಇನ್ನೊಂದು 2-3 ದಿನದಲ್ಲಿ ಅಥವಾ ಒಂದು ವಾರದಲ್ಲಿ ನಿಮ್ಮನ್ನೆಲ್ಲ ಅಲ್ಲಿ ಕರ್ಕೊಂಡೋಗಿ ಸ್ಥಳದಲ್ಲೇ ನಿಮಗೆ ಒಂದು ಪತ್ರಿಕಾಗೋಷ್ಠಿಯನ್ನು, ಕಟ್ಟಡಗಳನ್ನು ವಿವರಿಸಿ ಮಾಡೋನಿದ್ದೀನಿ, ಇದೆಲ್ಲವನ್ನು ತೋರಿಸೋನಿದ್ದೀನಿ.
ಸರ್, ಅಂದ್ರೆ ಆ ಕಬಿನಿ ಸುತ್ತಮುತ್ತ ಸಾಕಷ್ಟು ಇದೇ ರೀತಿ ಅಕ್ರಮ ರೆಸಾರ್ಟ್ಗಳು
ಒಂದು ನಿಮಿಷ, ನೀವು ನಿಮ್ಮ ಪ್ರಶ್ನೆಗಳಿಗೆ ಸ್ವಲ್ಪ ಮೀಸಲು ಇಟ್ಕೊಳ್ಳಿ, ನಾನು ಮುಗಿಸ್ಬಿಡ್ತೀನಿ,
ಆಯ್ತು, ಹೇಳಿ ಸರ್.
ಆಯ್ತಾ? ಈಗ ಅಲ್ಲಿ ನಡೀತಿರ್ತಕ್ಕಂಥ ಬಾರ್ ಯಾರ ಹೆಸರಿನಲ್ಲಿದೆ? ಒಂದು ಬಾರ್ ಲೈಸೆನ್ಸ್, ಇದರ ಪಾಲುದಾರರು ಓದುತ್ತೀನಿ, ನಾರಾಯಣ ಬಿ, ಅಣ್ಣಪ್ಪ, ಮಹಾದೇವಿ ಮಂಜುನಾಥ್. ಈ ಮೂರನೇ ಹೆಸರನ್ನ ನೀವು ಸ್ವಲ್ಪ ಗಮನಿಸಬೇಕು. ಮಹಾದೇವಿ ಮಂಜುನಾಥ್. ಈ ಮಂಜುನಾಥ್ ಯಾರು? ಮೈಸೂರಿನಲ್ಲೇ ಇದ್ದರು, DC excise commissioner ಅವರು, ಅವರ ಪತ್ನಿ ಹೆಸರಿನಲ್ಲಿದೆ. ಇವರು ಪಾಲುದಾರರು.
ಸರ್, ಜಾರಕಿಹೊಳಿ ಅವ್ರ ಕಡೆ ಹೋಗ್ತಾನೆ.
ಅದು ನೀವು ಕಂಡಿಡೀರಿ ಸರ್, ಎಲ್ಲವೂ ನಾನೇ ಕಂಡಿಡಿದ್ರೆ. ನೀವು ಈ ಪತ್ರಿಕರ್ತರು ಏನಾಗಿದೆ ಅಂದ್ರೆ ಈಗ ತನಿಖಾ ವರದಿಗಳು ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ಎಲ್ಲವೂ ನಾನು ಮಾಡಿದ್ರೆ ನೀವು ರೆಡಿಮೇಡ್ ಊಟ ಹಾಕ್ದಂಗೆ ಆಗ್ಬಿಡ್ತಾ ಇದೆ. ನಾ ಕ್ಲೂ ಕೊಡ್ತೀನಿ, ಉಳಿದು ನೀವು ತನಿಖೆ ಮಾಡಿ. ತನಿಖಾ ವರದಿಗಾರ ಯಾರು ಇಲ್ವಾ ಇಲ್ಲಿ? ಮಾಡಿ.
ಸರ್, ಫಸ್ಟ್ ಸುದ್ದಿ ಮಾಡಿದ್ರೆ ನಾವು ಅದನ್ನ.
ನನಗೆ ಗೊತ್ತು, ಅದನ್ನ ಕೊಟ್ಟವರು ಹೇಳಿ, ಅದನ್ನ ಹೇಳಲ್ಲ ನೀವು. ಇರ್ಲಿ, ಅದೊಂದು ಭಾಗ ಹಾಸ್ಯ, ಒಂದು ಭಾಗ ಇರ್ಲಿ. ಈಗ ನಾನು ಏನಕ್ಕೆ ಹೇಳ್ತಾ ಇದ್ದೀನಿ ಇದೆಲ್ಲ, ಇದು ಎರಡು ನಿಮಗೆ ಉದಾಹರಣೆ ಕೊಡ್ತೀನಿ. ಈ ರೀತಿಗಳು ನನ್ನ ಹತ್ರ ಈ ತರದ್ದು ಎರಡು ಫೈಲ್ ಇದೆ. ನಾವು ರಿಜಿಸ್ಟ್ರಾರ್ ಜನರಲ್ ಸುಪ್ರೀಂ ಕೋರ್ಟ್ಗೆ ಮತ್ತೆ ಅರಣ್ಯಾಧಿಕಾರಿಗಳಿಗೆ ಇವುಗಳ ಬಗ್ಗೆ ಕ್ರಮ ತಗೊಳ್ಳಿ ಅಂತ ನಾವೀಗಾಗಲೇ ದೂರು ಕೊಟ್ಟಿದ್ದೀವಿ. ಕಾವೇರಿ ಸೇನೆಯವರು ಸಹ ಕೊಟ್ಟಿದ್ದಾರೆ, ಅವ್ರಿಗೂ ಸಹ ನಮ್ಮ ಹತ್ರ ಸಹಾಯ ಕೇಳಿ ಬಂದಿದ್ರು. ನೀವು ನಿಮ್ಮ ಪಾಡಿಗೆ ನೀವು ಮಾಡಿಯಪ್ಪ, ನಿಮ್ಮ ಬೆನ್ನೆಲುಬಾಗಿ ನಾವು ನಿಲ್ತೀವಿ ಅಂತ ಅವ್ರಿಗೆ ಹೇಳಿದ್ದೀವಿ. ಯಾಕೆಂದ್ರೆ ಅವ್ರದ್ದು ನಾವು ಯಾವಾಗ ನೀವೆಲ್ಲ ಮಾಡಿದ್ರಿ, ನಾವು ಮೊದಲನೇ ಭಾಗ ಇಲ್ಲಿ ರೆಸಾರ್ಟ್ಗಳ ಬಗ್ಗೆ ಸರ್, ನಿಮ್ ಕಬಿನಿ ಅಷ್ಟೇ ಅಲ್ಲ, ನಮ್ಮ ಕೊಡಗಿನಲ್ಲೂ ಸಹ ಈ ಥರ ಅಕ್ರಮಗಳಾಗಿದೆ, ಇದಕ್ಕೆ ನಮ್ಗೆ ಏನಾದ್ರು ಸಹಾಯ ಮಾಡಿ ಸರ್ ಅಂತ ಬಂದರು. ಆಯ್ತು, ನೀವು ಮಾಡಿ ಅಲ್ಲಿದ್ದನು, ಅದ್ರ ಜೊತೆ ಇದನ್ನು ಸೇರಿಸಿ ಅಂತೇಳಿ ಕಾವೇರಿ ಸೇನೆಯವರು ಈಗಾಗಲೇ ದೂರು ಕೊಟ್ಟಿದ್ದಾರೆ. ಅದಲ್ದೇ ಇದನ್ನ mysuru ಯಾವ ಕೊಡಗಿನವ್ರು ಕೊಡಗು ಮಾಡಿದ್ದಾರೆ, ಅದ್ರ ಪೂರಕವಾಗಿ ನಾನು ಹೇಳ್ತಾ ಇರೋದು ಇದು. ಇಷ್ಟೆಲ್ಲ ಆಗ್ತಾ ಇದ್ದಾಗ ಸಂಜೆ 6 ಗಂಟೆಗೆ ಗೇಟ್ ಹಾಕ್ಬಿಟ್ಮೇಲೆ 11 ಗಂಟೆ ತನಕ ಬಾಗಿಲು ತೆಗೆಯೋದಕ್ಕೆ ಯಾಕೆ ಅವಕಾಶ ಕೊಡ್ತಿದ್ದಾರೆ? ಇದು ಅರಣ್ಯ ವಸತಿ ಪ್ರದೇಶದಲ್ಲಿ ಕಬಿನಿ ನದಿ ತೀರದಲ್ಲಿ ಇಷ್ಟೆಲ್ಲ ಕಟ್ಟಡಗಳು ಕಟ್ಟೋದಕ್ಕೆ ಅಲ್ಲಿ ಹಿರೇಹಳ್ಳಿ ಗ್ರಾಮ ಪಂಚಾಯತಿ ಅಂತಿದೆ, ಅವರು ನನಗೆ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಯಾವುದೇ ಕಟ್ಟಡ ನಿರ್ಮಾಣಕ್ಕೆ ನಾವು ಅನುಮತಿ ಕೊಟ್ಟಿರುವುದಿಲ್ಲ.
ಹಿರೇಹಳ್ಳಿ ಗ್ರಾಮ ಪಂಚಾಯತಿಯವರು ಕೊಟ್ಟಿದ್ದಾರೆ, ನಾವು ಯಾವುದು ಕೊಟ್ಟಿಲ್ಲ ಅಂತ. ನಾನು ಅಲ್ಲಿ ಅರಣ್ಯ ಅಧಿಕಾರಿಗಳನ್ನ ಮಾತಾಡಿದ್ದೆ, ಸರ್ ನಾವು ಯಾವುದು ಕೊಟ್ಟಿಲ್ಲ ಸರ್, ಮತ್ತೆ ಹೆಂಗ್ ಮಾಡ್ತಿದ್ದೀರಾ ಸರ್ ದಬ್ಬಾಳಿಕೆ ಸರ್, ಫೋನ್ ಬರುತ್ತೆ ಸರ್ ನಮಗೆ, ನಾವು ಇದೇ ಹೇಳಿದ್ರೆ ನಾಳೆ ನಮ್ಮ ಕೆಲಸ ಹೋಗ್ಬೋದು ಸರ್. ನಾನು ಅದಕ್ಕೆ ಹೆಸರನ್ನು ಉಲ್ಲೇಖ ಮಾಡ್ತಾ ಇಲ್ಲ. ಪದೇ ಪದೇ ಅಲ್ಲಿ ಅರಣ್ಯ ಅಧಿಕಾರಿಗಳು ಟ್ರಾನ್ಸ್ಫರ್ ಆಗ್ತಾ ಇದ್ದಾರೆ, ಯಾತಕ್ಕೆ ಆಗ್ತಾ ಇದ್ದಾರೆ? ಪರಿಸರ ಪ್ರೇಮಿಗಳಿದ್ದಾರೆ ಅರಣ್ಯ ಅಧಿಕಾರಿಗಳು, ಆದ್ರೆ ಕೆಲವರು ಅವ್ರ ಜೊತೆ ಶಾಮೀಲಾಗಿರೋರು ಇದ್ದಾರೆ. ಇದಕ್ಕೆ mysuru ಜಿಲ್ಲಾಡಳಿತ ಅನುಮತಿ ಕೊಡಬೇಕು. ಇಷ್ಟು ದೊಡ್ಡ ಕಟ್ಟಡನ ಒಬ್ಬ ಗ್ರಾಮ ಪಂಚಾಯತಿ ಅವ್ನು ಕೊಡಕ್ ಬರ್ಲಿದ್ದಿಲ್ಲ, ಜಿಲ್ಲಾಡಳಿತ ಕೊಡಬೇಕು. mysuru ಜಿಲ್ಲೆ ವ್ಯಾಪ್ತಿಗೆ ಬರ್ತದದು. ಅಕ್ರಮಗಳು ಈ ಸರ್ಕಾರದಲ್ಲಿ ಅಕ್ರಮಗಳ ಸರಮಾಲೆನೇ ನಡೀತಿದೆ. ಹಿಂದೆ ಬುದ್ಧನ ಕಾಲದಲ್ಲಿ ಒಂದು ಹೆಂಗಸು ಹೇಳ್ತಾಳೆ, ಗಂಡ ಮಗು ಸತ್ತೋದಾಗ ನನ್ನ ಮಗುನ ಬದುಕಿಸ್ಕೊಡು ಅಂದಾಗ, ಸಾವಿಲ್ಲದ ಮನೆಯಲ್ಲಿ ಹೋಗ್ಬಿಟ್ಟು ಮೂರ್ ಕಾಲು ಸಾಸಿವೆ ತಗೊಂಬ ಅಂತ ಹೇಳ್ತಾನೆ ಬುದ್ಧ. ಈ ಮನೆ ಈ ಅಮ್ಮ ಎಲ್ಲರ ಮನೆಗೂ ಹೋಗ್ತಾರೆ, ಯಾರ ಮನೇಲೂ ಸಾವು, ಎಲ್ರ ಮನೇಲೂ ಸಾವಾಗಿರುತ್ತೆ. ಅವಾಗ ಬಂದು ಹೇಳ್ತಾರೆ, ಇಲ್ಲ ಎಲ್ರ ಮನೇಲೂ ಸಾವು, ಮತ್ತೆ ಇದು ಸಾವು ಸಹಜ ಕಣಮ್ಮ, ಹಂಗಾಗಿ ನಾವು ಬದುಕ್ಸಕ್ಕಾಗಲ್ಲ ಅಂತ ಬುದ್ಧ ಕೊಟ್ಟ ಉತ್ತರ ನಮ್ಮೆಲ್ರಿಗೂ ಜ್ಞಾಪಕ ಇದೆ. ಭ್ರಷ್ಟಾಚಾರದ ಇಲ್ಲದ ಇಲಾಖೆನಲ್ಲಿ ನೀನು ಹೋಗ್ಬಿಟ್ಟು ಒಂದು ಅರ್ಜಿ ಕ್ಲಿಯರ್ ಮಾಡಿಸ್ಕೊಂಬ ಅಂತ ಹೇಳೋರು. ಆಗ್ತಾ ಇರ್ಲಿಲ್ಲ, ಆಗ್ಲೂ ಆ ಅಮ್ಮ ವಾಪಸ್ ಬರೋದು. ಭ್ರಷ್ಟಾಚಾರ ಇಲ್ಲದ ಇಲಾಖೆನೇ ಇಲ್ಲ. ನಾವೇ ಕಳೆದ ಒಂದು ವರ್ಷದಿಂದ ST ನಿಗಮದ ತೆಗ್ದಿದ್ದೀವಿ, ಮೂಡಾದ ತೆಗ್ದಿದ್ದೀವಿ, SC ನಿಗಮದ ತೆಗ್ದಿದ್ದೀವಿ, ಈ ನಾಗರಹೊಳೆ ತೆಗ್ದಿದ್ದೀವಿ. ಈ ತರದ ಅನೇಕ ಡಿಪಾರ್ಟ್ಮೆಂಟ್ಗಳು ನಾವು ಒಂದು ವರ್ಷದಿಂದ ತೆಗಿತಾನೆ ಇದೀವಿ. 75 ಕೋಟಿ, ಅದು 125 ಕೋಟಿ ಏನಾಗಿಲ್ಲ, ಇಲ್ಲ ಬರೀ 75 ಕೋಟಿಯಿಂದ ಸರ್ಕಾರ ಹೇಳ್ಕೋತು. ಲೋಕಾಯುಕ್ತ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಇನ್ನೂ ಮಜಾ ಅಂದ್ರೆ 3 ದಿನದಿಂದ ಒಂದು ಕೇಸ್ ಆಗಿದೆ, ನೀವುಗಳೆಲ್ಲ ಪತ್ರಿಕೆಯಲ್ಲಿ ವರದಿ ಮಾಡಿದ್ರಿ. ಒಬ್ಬ ಎರಡನೇ ದರ್ಜೆ ಗುಮಾಸ್ತ, ಅವನ ಹೆಸರು ಗಂಗಾಧರ ಎಂತದ್ದು, ಮೊನ್ನೆ 3 ದಿನ 25,000 ರೂಪಾಯಿ ಲಂಚ ತಗೊಂಡ ಅಂತ ನಮ್ಮ ಲೋಕಾಯುಕ್ತ SP ಸೇರಿ 6 ಜನ ಬೇಟೆ ಹಾಕಿ ಅವನ್ನ ಹಿಡಿದ್ರಂತೆ. ಅದನ್ನ ಪತ್ರಿಕೆಯಲ್ಲಿ ನೀವು ವರದಿ ಮಾಡಿದ್ರೆ ಅದಕ್ಕೆ ಹಿಡಿಯೋದಕ್ಕೆ ಮಾರ್ಗದರ್ಶನ ಸುಬ್ರಹ್ಮಣ್ಯ ರಾವ್ DGP Bengaluru. 25,000 ರೂಪಾಯಿ ಲಂಚ ತಗೊಳ್ಬೇಕಾದ್ರೆ ಹಿಡಿಯೋದಕ್ಕೆ ಇವರಿಗೆ ಮಾರ್ಗದರ್ಶನ DGP Subrahmanyam ಕೊಡಬೇಕು. ಇವ್ರಿಷ್ಟರ ಮಾರ್ಗದರ್ಶನ ನಾವು ಮಾಡಿದ್ವಿ ಅಂತ ಪತ್ರಿಕಾ ಹೇಳಿಕೆ ಕೊಟ್ಕೊಂಡಿದ್ದಾರೆ, ನಾಚಿಕೆ ಆಗ್ಬೇಕು ಅವ್ರಿಗೆ. ಮೂಡಾದು ನಾವು ದಾಖಲೆಗಳ ಸಮೇತ ಕೊಟ್ಟಿದ್ದೀವಿ. ಇದೇ ಸುದೇಶ್ ಲೋಕಾಯುಕ್ತ SPಗೆ ಕ್ರಮ ವಹಿಸಕ್ಕೆ ಅವ್ರಿಗೆ ತಾಕತ್ತಿಲ್ಲ. 25,000 ರೂಪಾಯಿ ಲಂಚ ಯಾವ ಇವತ್ತಿಗೆ ಬಹಿರಂಗವಾಗಿ ನಡೀತಾ ಇದೆ. ಒಬ್ಬನ ಹಿಡಿದ್ಬಿಟ್ಟು, ಯಾಕೆಂದ್ರೆ ಇವ್ರು ನಿನ್ನೆ ಪೇಪರ್ನಲ್ಲಿ ಏನು 10 ಜನದ ಹೆಸರು ಬಂದಿತ್ತು, ಅಷ್ಟು ಜನಕ್ಕೂ ಸೇರಿದ್ರೆ ಬಹುಶಃ ಪ್ರತಿ ತಿಂಗಳು 25 ಲಕ್ಷ ರೂಪಾಯಿ ಸರ್ಕಾರ ಸಂಬಳ ಕೊಡುತ್ತೆ. 25 ಲಕ್ಷ ಜನ ಸಂಬಳ ತಗೊಂಡು 25,000 ರೂಪಾಯಿ ಒಬ್ಬ ಸೆಕೆಂಡ್ ಡಿವಿಷನ್ ಕ್ಲರ್ಕ್ನ ಹಿಡಿದಿದ್ದಾರೆ. ಯಾಕೆ ಇನ್ನೆಲ್ಲೂ ಲಂಚವೇ ಇಲ್ವಾ? ಹಂಗಾರೆ ನಾವೇನು ಅನ್ಕೋಬೇಕು, ಅವ್ನು ಒಬ್ಬನೇ ಪಾಪ ಪಾಪಿ ಲಂಚ ತಗೊಂಡವನು. ಒಂದು ಗಾದೆ ಇದೆ, ಕದ್ದೋರೆಲ್ಲ ಕಳ್ಳರಲ್ಲ, ಸಿಕ್ಕಾಕೊಂಡು ಮಾತ್ರ ಕಳ್ಳ ಅಂತ.
ಸರಿ, ಹೇಳ್ಬಿಡಿ ಸರ್ ಒಂಚೂರು.
ಅದನ್ನ ಅಲ್ಲಿ ಬರ, ಅದಕ್ಕೆ ಲಿಂಕು. ಈ SP ಅವರು ಈ ಲೋಕಾಯುಕ್ತದವ್ರಿಗೆ ನಾವು ಈ ರಿಸಾರ್ಟ್ ಕೊಟ್ಟಿದ್ದೀವಿ ದೂರು ಈಗಾಗಲೇ. ಯಾತಿಗೆ ಈ ಕತೆ ಲೋಕಾಯುಕ್ತ ನಾವು ಈಗಾಗಲೇ ದೂರು ಕೊಟ್ಟಿದ್ದೀವಿ. ಲೋಕಾಯುಕ್ತದವ್ರು ಯಾತಕ್ಕೆ ಕ್ರಮ ತಗೊಂಡಿಲ್ಲ? ಅರಣ್ಯ ಅಧಿಕಾರಿಗಳಿಗೆ ಕೊಟ್ಟಿದ್ದೀವಿ, ಅಲ್ಲಿ ಸಂಬಂಧಪಟ್ಟಂತ ಎಲ್ಲ ಅಧಿಕಾರಿಗಳು ಕೊಟ್ಟಿದ್ದೀವಿ, ಸರ್ಕಾರಕ್ಕೆ ಬರ್ದಿದ್ದೀವಿ. ಯಾರೂ ಯಾತಕ್ಕೆ ಕ್ರಮ ತಗೊಳ್ತಿಲ್ಲ? ಅರಣ್ಯ ಅಧಿಕಾರಿಗಳು ಯಾತಕ್ಕೆ ಕಣ್ಣು ಮುಚ್ಚಿ ಕೂತಿದ್ದಾರೆ? ಸೂಕ್ಷ್ಮ ಅರಣ್ಯ ಅಧಿಕಾರಿಗಳು ಅರಣ್ಯ ಉಳಿಸೋದವ್ರ ಕೆಲಸನ, ಅರಣ್ಯನ ಹಾಳು ಮಾಡೋದವ್ರ ಕೆಲಸನ? ಮತ್ತು ನಾನು ಈಗ ಮತ್ತೊಮ್ಮೆ ಹೇಳ್ತೀನಿ, ಆ ಸರ್ಫರಾಜ್ ಖಾನ್ ನಿನ್ನೆ ಕೊಟ್ಟಂತ ಪ್ರಶ್ನೆಗಳು ಏನು ದಾಖಲೆ ಅದು ಯಾವುದು ಫೇಕ್. ಅವ್ರು ಕೊಟ್ಟಿರೋದು ಯಾವುದು? ಪೊಲೀಸ್ ಪರ್ಮಿಷನ್ ಕೊಟ್ಟಿದ್ದಾರೆ. ಪೊಲೀಸ್ ಪರ್ಮಿಷನ್ಗೂ ಅರಣ್ಯಕ್ಕೂ ಏನ್ ಸಂಬಂಧ? ಪೊಲೀಸ್ ಪರ್ಮಿಷನ್ ನಿನ್ನೆ ತೋರಿಸಿರೋದು ಪೊಲೀಸ್ ವೆರಿಫಿಕೇಶನ್. ವ್ಯಕ್ತಿ ಯಾವ್ದಾದ್ರು ಒಂದು ಬಾರ್ ಲೈಸೆನ್ಸ್ ತಗೋಬೇಕು ಅಂದ್ರೆ ಪೊಲೀಸ್ ವೆರಿಫಿಕೇಶನ್ ಆಗಬೇಕು. ಈ ವ್ಯಕ್ತಿಯ ಸನ್ನಡತೆ ಇದೆ, ದುರ್ನಡತೆ ಇಲ್ಲ, ಇವ್ರ ಮೇಲೆ ಯಾವ್ದು ಕ್ರಿಮಿನಲ್ ಕೇಸ್ ಇಲ್ಲ. ಅದಕ್ಕೆ 100 ರೂಪಾಯಿ ಕೊಟ್ಟು ಅರ್ಜಿ ಹಾಕಿದ್ರೆ ನಮ್ಮ ಮನೆಗೆ ಬಂದು ಪೊಲೀಸು ಅಕ್ಕಪಕ್ಕದವ್ರು ವಿಚಾರಿಸಿ ಇವ್ನು ಸರಿ ಅಂತ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ನಾನು ಹಾಕಿದ್ರು ಕೊಡ್ತಾರೆ, ನೀವು ಹಾಕಿದ್ರು ಕೊಡ್ತಾರೆ. ನಮ್ಮಲ್ಲಿ ಯಾವ್ದಾದ್ರು ಕೇಸ್ ಇದ್ರೆ ಇವನಲ್ಲಿ ಇಂಥ ಕೇಸ್ ಇದೆ ಅಂತ ಹಾಕ್ಬಿಟ್ಟು ಕೊಡ್ತಾರೆ. ಅದನ್ನ ತೋರಿಸ್ಬಿಟ್ಟು ಪೊಲೀಸ್ ಪರ್ಮಿಷನ್ ಇದೆ ಅಂತ ಹೇಳ್ತಾನೆ. ಅರಣ್ಯದೊಳಗೆ ಪೊಲೀಸ್ದವ್ರಿಗೆ ಏನ್ ಕೆಲಸ? ಇವನಿಗೆ ಸರ್ಕಾರದಿಂದ ಪರ್ಮಿಷನ್ ತಗೊಂಡಿದ್ದಾನೆ ಇಷ್ಟೊಂದು ಬಿಸ್ನೆಸ್ ಮಾಡ್ಲಿಕ್ಕೆ. ನಾನು ಆಗ್ಲೇ ಹೇಳಿದೆ, ಅವನ ಹತ್ರ ದಾಖಲೆ ತೋರಿಸೋದಲ್ಲ, ಪತ್ರಿಕೆಗಳಿಗೆ ಬಿಡುಗಡೆ ಮಾಡಬೇಕು. ನಾನು ಕೊಡ್ತೀನಿ ತಗೊಳ್ಳಿ ಎಲ್ಲವೂ. ಈಗಲೇ ಹಿಂಗೆ ಜೆರಾಕ್ಸ್ ಮಾಡಿ ಎಲ್ಲ ತಗೊಂಡು ನಿಮ್ಗೆಲ್ರಿಗೂ ಈಗ ಸಾಫ್ಟ್ ಕಾಪಿಗಳನ್ನ ಕಳಿಸ್ತಾ ಇದ್ದೀನಿ ನಾನು. ನಮ್ಮ ಹತ್ರ ಎಲ್ಲ ದಾಖಲೆಗಳನ್ನ ನಿಮ್ಗೆ ಕಳಿಸ್ತಾ ಇದ್ದೀನಿ. ನೀವು ಫೋಟೋಗಳೇ ತೋರಿಸ್ದೆ, ನೀವೆಲ್ಲ ತಗೊಂಡಿದ್ದೀರಾ. ಯಾಕೆಂದ್ರೆ ಈ ಪೇಪರ್ಗಳನ್ನ ನಾವು ಡೆಸ್ಟ್ರಾಯ್ ಮಾಡ್ಬಿಡ್ಬೋದು. ಅಲ್ಲಿ ಕಟ್ಟಿರೋ ಕಟ್ಟಡಗಳನ್ನ ನಾಳೆ ಬೆಳಗ್ಗೆ ಡಿಸ್ಟ್ರಾಯ್ ಮಾಡೋಕ್ಕಾಗಲ್ಲ, ಬಳಸೋಗ್ಲಿಕ್ಕಾಗಲ್ಲ. ಈಗಲೂ ಇದೆ, ನಮ್ಮ ಆಪಾದನೆ ಸರಿ ಇದೆ. ಅಷ್ಟೊಂದು ರಿಸಾರ್ಟ್ಗಳು ಬರ್ಬೇಕಾದ್ರೆ ಇಷ್ಟೊಂದು ಅಧಿಕಾರಿ, ಜಿಲ್ಲಾಡಳಿತ ಇದೆ, ಅದೇ ಪೊಲೀಸ್ ಅಧಿಕಾರಿಗಳಿದ್ದಾರೆ, ಅರಣ್ಯ ಅಧಿಕಾರಿಗಳಿದ್ದಾರೆ, ಗ್ರಾಮ ಪಂಚಾಯತಿ ಇದೆ. ಈ ಅಧಿಕಾರಿಗಳ ಕೆಲಸ ಏನು? ಈ ಅರಣ್ಯ ಅಧಿಕಾರಿಗಳು ಯಾತಕ್ಕೆ ಸುಮ್ಮನೆ ಕೂತಿದ್ದಾರೆ? ಇದು ಅಕ್ರಮ ಅಂತ ಅವರು ಒಪ್ಕೊಂಡಿದ್ದಾರೆ. ಅಂಡ್ ಇಲ್ಲಿ HFL ಅಂತ ನಿಮ್ಗೆ ಆಗ್ಲೇ ಹೇಳಿದೆ. ಈಗ ನಾವು ನೀವು ಕೂತಿದೀವಲ್ಲ, ಅದು ನದಿ ತೀರ ಆದ್ರೆ ಇಲ್ಲಿ ರಿಸಾರ್ಟ್ ಇದೆ. ಈಗ ಕಬ್ಬಿನಲ್ಲಿ ಏನಾದ್ರು 60,000 ಕ್ಯೂಸೆಕ್ಸ್ ಬಿಟ್ಬಿಟ್ರೆ ನೀರು ಇಲ್ಲಿ ತನಕ ಬಂದ್ಬಿಡತ್ತೆ. ನೀವು ಅದಕ್ಕೆ ಅಲ್ಲಿ ಹೋಗೋದಾಗ ನಿಮ್ಗೆ ಗೊತ್ತಾಗ್ತದೆ, ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ, ಫ್ಲಡ್ ಈ ಲೆವೆಲ್ಗೆ ಬರುತ್ತೆ ಅಂದ್ರೆ ಇಲ್ಲಿ ತನಕ ಬೇಸ್ಮೆಂಟ್ ಎತ್ಬಿಟ್ಟು ಇಲ್ಲಿಂದ ಮೇಲೆ ಕಟ್ಟಡ ಕಟ್ಕೊಂಡಿದ್ದಾರೆ. ಬಂದವ್ರಿಗೆ ಟೂರಿಸ್ಟ್ಗಳಿಗೆ ಅಟ್ರಾಕ್ಷನ್, ನೋಡಿ ನೀವು ನೀರ್ ಮೇಲೆ ನಿಂತಿದ್ದೀವಿ ಅಂತ. ನಾಳೆ ಏನಾರು ಅನಾಹುತ ಆದ್ರೆ ಇದೇ ಪತ್ರಿಕೆಯವರು ವರದಿ ಮಾಡ್ಬೇಕಾಗತ್ತೆ. ಅವಾಗ ಸರ್ಕಾರಕ್ಕೆ ಕೇಳ್ತಾರೆ, ಪ್ರವಾಸಿಗರು ಬಂದ್ರು, ಅನ್ಯಾಯ ಆಯ್ತು, ಮರಣ ಹೊಂದ್ಬಿಟ್ರು, ಅವ್ರಿಗೆ ಕಾಂಪನ್ಸೇಷನ್ ಕೊಡಿ ಅಂತ. ಅವಾಗ ಸರ್ಕಾರ ಮತ್ತೆ 10 ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಾಗ್ತದೆ.
ಅನ್ಯಾಯ ಮಾಡ್ತಿರೋ ಲಾಡ್ಜು ಬರ್ತಿರೋರು ಪಾಪ ಟೂರಿಸ್ಟ್ಗಳು, ಅವ್ರಿಗೆ ಗೊತ್ತಿಲ್ಲ, ಆನ್ಲೈನ್ ಅಲ್ಲಿ ನೋಡ್ತಾರೆ, ದುಡ್ಡು ಕೊಡ್ತಾರೆ, 25,000 ಬರ್ತಾರೆ. ಆ ಫ್ಲಡ್ ಮೇಲೆ ಮತ್ತೆ ಇಲ್ಲಿಂದ ಅನಿಮಲ್ಗಳು ಕಾಣುತ್ತೆ, ಆನೆ ಕಾಣುತ್ತೆ ಅಂತ ಆಸೆ ತೋರಿಸ್ತಾನೆ, ಸೈಟಿಂಗ್ ಆಗಿರೋ ತೋರಿಸ್ತಾನೆ. ಪ್ರವಾಹ ಬಂದು ಬಿಲ್ಡಿಂಗ್ ಬಿದ್ದೋದ್ರೆ ಏನ್ ಕತೆ? ಅದಕ್ಕೇನೆ eco sensitive zone, HFL zone ಅಂತ ಮಾಡಿದ್ದಾರೆ. ಹೈ ಫ್ಲಡ್ ಲೆವೆಲ್ ಝೋನ್ ಇಂದ 400 ಅಡಿ ದೂರದಲ್ಲಿ ಕಟ್ಟಡ ಕಟ್ಟಬೇಕು. ಆದ್ರೆ ಎಲ್ಲಿ ಕಟ್ಟಡ? ಫಾರೆಸ್ಟ್ ಏರಿಯಾದಲ್ಲ, ನಾನ್ ಫಾರೆಸ್ಟ್ ಏರಿಯಾದಲ್ಲಿ. ಅದೇ ಇವ್ರು ಕಟ್ಟಿರೋ ಎಲ್ಲ ಕಟ್ಟಡಗಳು ಫಾರೆಸ್ಟ್ ಏರಿಯಾದಲ್ಲೇ. ಯಾಕಂದ್ರೆ ಮೈಸೂರಿನಲ್ಲಿ ನಿಮ್ಮ ಅರಣ್ಯಾಧಿಕಾರಿಗಳಿದ್ದಾರೆ, ಸ್ಪಷ್ಟೀಕರಣ ತಗೊಳ್ಳಿ. ನನ್ನ ಮಾತನ್ನೇ ನೀವು ನಂಬಿ ಅಂತ ನಾನೇನು ಹೇಳ್ತಿಲ್ಲ, ಸ್ಪಷ್ಟೀಕರಣ ತಗೊಳ್ಳಿ. HFL ಅಂದ್ರೇನು, ಸೆನ್ಸಿಟಿವ್ ಝೋನ್ ಅಂದ್ರೇನು, ಎಕೋ ಸೆನ್ಸಿಟಿವ್ ಝೋನ್ ಅಂದ್ರೇನು, ಆನೆ ಕಾರಿಡಾರ್ ಯಾವುದು, ರಿಸರ್ವ್ ಫಾರೆಸ್ಟ್ ಅಂದ್ರೇನು, ಟೈಗರ್ ರಿಸರ್ವ್ ಅಂದ್ರೇನು. ಟೈಗರ್ ರಿಸರ್ವ್ ಇದು ಹುಲಿಗಳು ಯಾವಾಗ ಬೇಕಾದ್ರೂ ಬಂದು ದಾಳಿ ಮಾಡ್ಬೋದು. ಮೊನ್ನೆ ಆಗಿದೆ, ನೀವು ಗೊತ್ತೇ, ಗ್ರಾಮದವನು ಅದೇ ವಾಸ ಮಾಡ್ತಾನೆ, ಗ್ರಾಮದವನಿಗೆ ವಾಸ ಮಾಡಿದಾಗ ದಾಳಿ ಆಗಿದೆ. ಟೂರಿಸ್ಟ್ಗಳು ಬಂದಾಗ ದಾಳಿ ಆದ್ರೆ ಏನ್ ಕತೆ?
ಬೋಟಿಂಗ್ ವ್ಯವಸ್ಥೆ ಐತೆ ಅದಕ್ಕೆ.
ಅದು ಸಾಲದು ಅಂತ ನಮ್ಮ ಸರ್ಕಾರದ್ದು ದೋಣಿ ವಿಹಾರ ಇದೆ. ಸರ್ಕಾರದ ದೋಣಿ ವಿಹಾರಕ್ಕೆ ಜಂಗಲ್ ಲಾಡ್ಜಸ್ ಅವ್ರ ಜೊತೆ ಇವರು ಒಡಂಬಡಿಕೆ ಮಾಡ್ಕೊಂಡಿದ್ದಾರೆ. ಇವರು ಬರೋ ಗೆಸ್ಟ್ಗಳನ್ನ ಅವರು ದೋಣಿಗಳಲ್ಲಿ ಕರ್ಕೊಂಡು ಹೋಗೋಕೆ. ಅಷ್ಟು ಸಾಲದು ಅಂತ ಈ ಸರ್ಫರಾಜ್ನ ಅವನು ಅವನೇ 2 ಬೋಟ್ ಇಟ್ಕೊಂಡಿದ್ದಾನೆ. ಅದಕ್ಕೆ ಲೈಸೆನ್ಸ್ ಕೊಟ್ಟಿದ್ದಾರೆ ಒಬ್ಬ ಬಗ್ಗೆ. ಅಲ್ಲಿ ನಡೀತಿರ್ತಕ್ಕಂಥ ಸಂಪೂರ್ಣ ಅವ್ಯವಸ್ಥೆಗಳ ಬಗ್ಗೆ ನಾನು ನಿಮಗೆ ಉದಾಹರಣೆಗಳು ಕಂತಿನ.
ಎಲ್ಲಾ ರೆಸಾರ್ಟ್ಗೂ
ಅದ್ರಲ್ಲಿ ಏನು ರಿಸಾರ್ಟ್ ಇದೆ, ರಿಸಾರ್ಟು ಅಕ್ರಮ ಇದೆ, ಅಕ್ರಮ. ನಾನು ಸರ್ಫರಾಜ್ ಖಾನ್ದು ಮೊನ್ನೆ ಮಾಡಿದಾಗ ಅವರು ಸ್ಪಷ್ಟೀಕರಣ ನಮ್ಮ ಹತ್ರ ಎಲ್ಲ ದಾಖಲೆ ಇದೆ ಅಂತ ಹೇಳಿದ್ರೆ, ಅವ್ರ ಹತ್ರ ಯಾವ ದಾಖಲೆಗಳು ಇಲ್ಲ. ಅವನೊಬ್ಬ ಸರ್ಕಾರಿ ಅಧಿಕಾರಿ, ಅವನು ಮೊದಲನೇ ಪಾಯಿಂಟ್ ಅವನು ವ್ಯಾಪಾರನೇ ಮಾಡಂಗಿಲ್ಲ. ಅವನು ಒಪ್ಕೊಂಡ್ಬಿಟ್ಟಿದ್ದಾನೆ ನಿನ್ನೆ, ನಾನು ರಿಸಲ್ಟ್ ಆದ್ಮೇಲೆ ಅಲ್ಲಿ ಇರಕ್ಕೆ ಹೋಗ್ತೀನಿ. ರಿಟೈರ್ಡ್ ಆದ್ಮೇಲೆ ಇರಕ್ಕೆ ಅಷ್ಟು ಬಂಗ್ಲೆ ಯಾತಿಕ್ ಬೇಕು? ಅಷ್ಟೊಂದು ದುಡ್ಡು ಎಲ್ಲಿ ಬಂತು? ಇರ್ಬೇಕನ್ನ ಹೇಳಿದ್ನಲ್ಲ ಕಾನೂನು. ಅವನು ಸ್ವಂತ ವ್ಯಾಪಾರ ಆಯ್ತು, 4 ರೂಮ್ಗಳು ಕಟ್ಕೊಂಡು ಮಾತ್ರ ಕೊಡ್ಲಿಕ್ಕೆ ಕಾನೂನಲ್ಲಿ ಅವಕಾಶ ಇರೋದು. 22 ರೂಮ್ ಯಾತಕ್ಕೆ ಕಟ್ಟಿದ್ದಾನೆ? ಪಕ್ಕದಲ್ಲಿ 4 ಎಕರೆನಲ್ಲಿ 4 ಅಂತಸ್ತಿನ ಕಟ್ಟಡ ಯಾತಕ್ಕೆ ಕಟ್ತಿದ್ದಾನೆ? ಅದಕ್ಕೆ ಹಣ ಎಲ್ಲಿಂದ ಬಂತು? ಇದನ್ನ ಇನ್ಕಮ್ ಟ್ಯಾಕ್ಸ್ ನಲ್ಲಿ ಡಿಕ್ಲೇರ್ ಮಾಡಿದಾರ? ಆದ್ರೂ ಲ್ಯಾಂಡ್ ಓನರ್ ಯಾರು? ಆ ಡ್ರೈವರು ಅದನ್ನ 100 ಕೋಟಿ ರೂಪಾಯಿನ ಬಂಡವಾಳ ಅಂತ ತೋರಿಸಿದಾನ. ಇದೆಲ್ಲವೂ ಅವನೀಗ ಸರ್ಫರಾಜ್ ಖಾನ್ ಅವರೀಗ ಬಹಿರಂಗ ಪಡಿಸಬೇಕಾಗ್ತದೆ. ನನ್ನ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡಬೇಕಾಗ್ತದೆ ಅವರು. ಇದು ನನ್ನ ಉದ್ದೇಶ. ಮತ್ತೆ ಅಲ್ಲಿ ನಾ ಹೇಳಿದೆ ಬಾರ್ನಲ್ಲಿ ಕಾಡಂಚಿನಲ್ಲಿ ಇದು ಅಂತ. ನೀವು ಸಂಜೆ ಹೊತ್ತು ನೋಡ್ಬೋದು, ಕಾಡಂಚಿನಲ್ಲಿ ಕೇರಳದವರು ಬಂದು ಕುಡಿದು ಕಾಡಿನಲ್ಲಿ ಫುಟ್ಪಾತ್ನಲ್ಲಿ ಬಿದ್ದಿರ್ತಾರೆ. ವಿಡಿಯೋಗಳಿದೆ, ಕೊಡಿ, ಕಳಿಸ್ತೀನಿ ನಿಮಗೆ. ಪ್ರಾಣಿಗಳು ಬಂದು ಅಟ್ಯಾಕ್ ಮಾಡಿದ್ರೆ ಏನ್ ಕತೆ? ಏನ್ರೆ ಲೂಸ್ ಮಾರಕ್ಕೆ ಅವಕಾಶನೇ ಇಲ್ಲ. CL7 ಅಲ್ಲಿ ಕೌಂಟರ್ ತಕೊಂಡು ಕೂತಿದಾರೆ ಅಲ್ಲಿ. ಯಾಕೆಂದ್ರೆ ಕೇರಳಗಿಂತ ನಮ್ಮಲ್ಲಿ ಎಣ್ಣೆ ರೇಟ್ ಕಡಿಮೆ. ಇಷ್ಟೆಲ್ಲ ಅಕ್ರಮಗಳಿದ್ದಾಗ ಯಾತಕ್ಕೆ ಅಧಿಕಾರಿಗಳು ಯಾವ ಕ್ರಮ ಅಂತ ತಗೋತಿಲ್ಲ?
ಕೇರಳದಲ್ಲಿ ಎಣ್ಣೆನೇ ಇಲ್ಲ, ಎಣ್ಣೆ ಬ್ಯಾನ್ ಮಾಡಿದೆ, ಅದಕ್ಕೋಸ್ಕರ ಕೇರಳದಲ್ಲಿ ಬರೋದು. ಆ ಒಂದು ಅಡ್ವಾಂಟೇಜ್ ತಗೊಳ್ಳಿಕ್ಕೆ ಇವ್ರು ಮಾಡಿರೋದು. ಉತ್ತರ ಕೊಡ್ಬೇಕು ಇಷ್ಟೊಂದು ಅನ್ಯ ಅಕ್ರಮಗಳಿಗೆ, ಕಬಿನಿಯ ಸಂಪೂರ್ಣ ಅಕ್ರಮಗಳಿಗೆ.
ಸರೌಂಡಿಂಗ್ ಅಲ್ಲಿ ಎಷ್ಟು ರೆಸಾರ್ಟ್ಗಳು ಅಕ್ರಮವಾಗಿದೆ ಸರ್?
ಈಗಾಗಲೇ 74 ನಡೀತಿದೆ, ಇನ್ನೊಂದು ನನಗಿರೋ ಮಾಹಿತಿ ಪ್ರಕಾರ ಇನ್ನೊಂದು 62 ರಿಸಾರ್ಟ್ಗಳು ಬರ್ತಾ ಇದೆ.
ಬಹುತೇಕ ಅವೆಲ್ಲ ಯಾರ ಕಡೆಗೆ, ಯಾರ
ಎಲ್ಲರೂ, ಎಲ್ಲ ಕಳ್ಳರು, ಎಲ್ಲ ಯಾರು ಹಣ ಇರೋರು, ಹಣ ಇಲ್ಲದೆ ಇರೋರು ಎಲ್ಲರೂ ಮಾಡಿದ್ದಾರೆ. ಅದೆಲ್ಲ ABC ಅಂತ ಏನಿಲ್ಲ.
ಅಲ್ಲ, ಕೆಲವರು ಸಚಿವರ ಕಡೆ ಯಾರು ಇದಾರ ರಾಜಕಾರಣಿಗಳ ಕಡೆ?
ಈ ನಾನು ಉತ್ತರನೇ ಕೊಡ್ತಿದ್ದೀನಿಲ್ಲ, ಒಂದು ಎರಡು ಸಚಿವರದ್ದು ಉದಾಹರಣೆನೇ ಕೊಟ್ಟಿದ್ದೀನಿ ನಾನು ನಿಮಗೆ. ಇದು ಜಮೀರ್ ಅಹಮದ್ ನೇರ ಉದಾಹರಣೆ.
ಇನ್ನು
ಅಲ್ಲಿ ಅವರ ಇಲಾಖೆಯಲ್ಲಿ ತಗೊಂಡಂತ ಹಣ ಎಲ್ಲಿ ಇನ್ವೆಸ್ಟ್ ಮಾಡ್ತಿದ್ದಾರೆ ಅಂತ ನಾನು ನಿಮಗೆ ಮೂಲನ ಮತ್ತೆ ಆದಾಯದ ಖರ್ಚಿನ ಮೂಲ ಎರಡನ್ನೂ ತೋರಿಸ್ತಾ ಇದ್ದೀನಿ, ಲಿಂಕ್ ಮಾಡಿ ತೋರಿಸ್ತಾ, ಮಿಸ್ಸಿಂಗ್ ಲಿಂಕ್ನ ನಾನು ಕೊಡ್ತಾ ಇದ್ದೀನಿ. ಇದು ನಮ್ಮ ಮೊದಲನೇ ಭಾಗ ಆಗಿತ್ತು. ಇನ್ನು ನಾ ಎರಡರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳಿ. ಇನ್ನೊಂದು 1975 ಜೂನ್ 25ರ ಮಧ್ಯರಾತ್ರಿ, ಅಂದರೆ ಜೂನ್ 24, 25ರ ಮಧ್ಯರಾತ್ರಿ ಅಂದಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಇಂದಿರಾ ಗಾಂಧಿಯವರು ನಮ್ಮ ದೇಶದ ಮೇಲೆ ಎಮರ್ಜೆನ್ಸಿ ಅನ್ನೋ ಒಂದು ದೊಡ್ಡ ದುರಂತವನ್ನ ನಮ್ಮೆಲ್ಲರ ಮೇಲೆ ಹೇರಿದ್ರು. ಅದು ಹೆಚ್ಚು ಕಡಿಮೆ 24, 22 ತಿಂಗಳ ಕಾಲ ಇತ್ತು. 1977, 75 ಜೂನ್ನಲ್ಲಿ ಶುರುವಾಗಿದ್ದು, 77 ಮಾರ್ಚ್ ಎಲೆಕ್ಷನ್ ನಡೆಯೋ ತನಕ 18 ತಿಂಗಳ ಕಾಲ ಎಮರ್ಜೆನ್ಸಿ ಅನ್ನೋ ಪೀರಿಯಡ್ ಇತ್ತು. ಆ ಪೀರಿಯಡ್ನಲ್ಲಿ ನಮ್ಮ ದೇಶದ ಎಲ್ಲ ವಿರೋಧ ಪಕ್ಷದ ನಾಯಕರುಗಳು, ಅದು ಕಮ್ಯುನಿಸ್ಟ್ ಲೀಡರ್ಸು, ನಮ್ಮ ಬಿಜೆಪಿ ಲೀಡರ್ಸು, ಎಲ್ಲ ವಿರೋಧ ಪಕ್ಷಗಳನ್ನ ಜೈಲಿಗೆ ಅಟ್ಟಿ ಕೊಡಬಾರ್ದ ಎಲ್ಲ ಕಿರುಕುಳನ್ನ ಕೊಟ್ಟಿದ್ದಾರೆ. ಅದೆಲ್ಲ ನೀವು ಆಲ್ರೆಡಿ ಹೇಳಾಗಿದೆ, ನಿಮಗೂ ಗೊತ್ತಿದೆ. ಮತ್ತೆ ಪತ್ರಿಕಾ ಸ್ವಾತಂತ್ರ್ಯ ಹರಣ ಮಾಡಲಾಯಿತು. ಪತ್ರಿಕೆಗಳಲ್ಲಿ ಯಾರು ಏನು ಪಬ್ಲಿಷ್ ಮಾಡಂಗಿಲ್ಲ. ನಮ್ಮ ವಾರ್ತಾ ಭವನದ ಅಧಿಕಾರಿಗಳ ಮುಂದೆ ನೀವು ನಾಳೆ ಪೇಪರ್ನಲ್ಲಿ ಹಾಕಬೇಕು ಅಂದ್ರೆ ಅವತ್ತಿನ ಎಲೆಕ್ಟ್ರಾನಿಕ್ ಮೀಡಿಯಾ ಇರಲಿಲ್ಲ. 3 ಗಂಟೆ ಒಳಗಡೆ ಅವರಿಗೆ ಕೊಟ್ಟು ಅವರು ಎಲ್ಲ ವರದಿ ಹಾಕಿ ಸೀಲ ಕ್ಲಿಯರ್ಡ್ ಅಂತ ಕೊಟ್ಟ ಮೇಲೆ 5 ಗಂಟೆ ಮೇಲೆ ನೀವು ಆ ಸುದ್ದಿನ ನಾಳೆ ಬೆಳಿಗ್ಗೆ ಹಾಕ್ಬೋದು. ಇದು ಒಂದು ವ್ಯವಸ್ಥೆ ಅವತ್ತಿಗೆ ದುರಂತ ದುರಾಳ ಕಾನೂನು ಅವತ್ತಿಗಿತ್ತು. ನಿಮ್ಗೆ ಬಹಳಷ್ಟು ಜನಕ್ಕೆ ಗೊತ್ತಿರ್ಬೋದು, ಗೊತ್ತಿಲ್ಲದಿದ್ರೆ ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾಳೆಗೆ 50 ವರ್ಷ ಆಗತ್ತೆ ಎಮರ್ಜೆನ್ಸಿ ಬಂದು. 77ರಲ್ಲಿ ಚುನಾವಣೆ ನಡೆಯುತ್ತೆ. ಅವಾಗ ಜನತಾ ಪಾರ್ಟಿ ಬರ್ತದೆ, ಮೊರಾರ್ಜಿ ದೇಸಾಯಿ ಅವರ ಕಾಲದಲ್ಲಿ ಪ್ರಧಾನಿಗಳಾಗ್ತಾರೆ. ಈ 50 ವರ್ಷದ ಸಂದರ್ಭದಲ್ಲಿ ನಾವು ಇದೇ ತಿಂಗಳು 28ನೇ ತಾರೀಕು ಮೈಸೂರಿನ ಗೋಲ್ಡನ್ ಟೈಮ್ ಅನ್ನೋ ಒಂದು ಹೋಟೆಲ್ ಬೋಗಾದಿ ಸರ್ಕಲ್ನಲ್ಲಿದೆ,
ಐಶ್ವರ್ಯ
ಐಶ್ವರ್ಯ ಪೆಟ್ರೋಲ್ ಬಂಕ್ ಪಕ್ಕದಲ್ಲಿ, ಅಲ್ಲಿ ಒಂದು ಹುಣಸೂರು ರೋಡ್ನಲ್ಲಿ ಒಂದು ದೊಡ್ಡ ಮಟ್ಟದ ಇದರ ಒಂದು ಪ್ರತಿಭಟನೆ ಮತ್ತು ಇದರ ಕರಾಳ ದಿನಾಚರಣೆಗಳು ಹೇಗಿತ್ತು, ಎಮರ್ಜೆನ್ಸಿಯ ಕರಾಳ ದಿನಗಳು ಹೇಗಿತ್ತು, ಇದ್ರ ಬಗ್ಗೆ ಇದಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ನಮ್ಮ ರಾಜ್ಯದ ಮಾಜಿ ಉಪಮುಖ್ಯಮಂತ್ರಿಗಳು ಮತ್ತು ಪ್ರಸ್ತುತ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ಅಂದಿನ ಉಪಸ್ಥಿತರಿರ್ತಾರೆ, ಮುಖ್ಯ ಭಾಷಣಕಾರರಾಗಿರ್ತಾರೆ, ಅಧ್ಯಕ್ಷತೆಯನ್ನು ವಹಿಸ್ತಾರೆ.
ಕಾರ್ಯಕ್ರಮ.
ಕಾರ್ಯಕ್ರಮ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.